Fifteen percent pension revision we demand. Workers unity, workers unity. Inquilab, Inquilab.
So ಅವ್ರು ಅವ್ರು ಇದ್ದಿದ್ರಪ್ಪ ಇವತ್ತೇನು ಸಪೋಸ್ ಅವ್ರಿದ್ರೆ ಥರ್ಡ್ ಪಿ ಆರ್ ಸಿ ಕೂಡ ಅವ್ರು ಅಡ್ವಾನ್ಸ್.
ನಮಗೆ ಬೇಕು ಹೋರಾಟ, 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 ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹದಿನೈದು ಪರ್ಸೆಂಟ್ ಪಿಂಚಣಿ ಬೇಡಿಕೆಯನ್ನ ಈಡೇರಿಸಿ.
Workers unity ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ನ್ಯಾಯ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
We want justice. We want justice. Pension ಪರಿಷ್ಕರಣೆ, ಪೆನ್ಷನ್ ಪರಿಷ್ಕರಣೆ, ಪೆನ್ಷನ್ ಪರಿಷ್ಕರಣೆ, ಪೆನ್ಷನ್ ಪರಿಷ್ಕರಣೆ.
ನಾನು ಮುದ್ದಯ್ಯ ಅಂತೇಳಿ ಕರ್ನಾಟಕ ವಲಯದ B S N D O T pension ಅಸೋಸಿಯೇಷನ್ನ circle secretary. ನಮಗೆ ಒಂದು ಒಂದು ಎರಡು ಸಾವಿರದ ಹದಿನೇಳರಿಂದ ಪೆನ್ಷನ್ ರಿವಿಷನ್ ಆಗಬೇಕು. ನಾವು ಎಪ್ಪತ್ತೆಂಟರಲ್ಲಿ ನಾವು ಡಿ ಒ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಾಮಲ್ಲಿ ಅಪಾಯಿಂಟ್ ಆದವರು, ಕೇಂದ್ರ ಸರ್ಕಾರಿ ನೌಕರರಾಗಿ ಅಪಾಯಿಂಟ್ ಆಗಿ ಒಂದು ಹತ್ತು ಎರಡು ಸಾವಿರಕ್ಕೆ ನಾವು ಬಿ ಎಸ್ ಎನ್ ಎಲ್ ಅಬ್ಸರ್ವ್ ಆದ್ವಿ. ನಮಗೆ ಮೊದಲನೇ ಪಿ ಆರ್ ಸಿ ಆಗಲಿ, ಎರಡನೇ ಪಿ ಆರ್ ಸಿ ಆಗಲಿ ಪೆನ್ಷನ್ ರಿವಿಷನ್ ಆಯಿತು. ಈಗ ಥರ್ಡ್ ಪಿ ಆರ್ ಸಿಲಿ ನಮಗೆ ಹದಿನೈದು ಪರ್ಸೆಂಟು ಪೆನ್ಷನ್ ರಿವಿಷನ್ ಮಾಡಬೇಕು ಅಂತ ಅವರು ಒಂದು ರೆಕಮೆಂಡೇಷನ್ನ ಕೊಟ್ಟಿದ್ದಾರೆ. ಆದರೆ ನಮ್ಮ ಡಿ ಒ ಟಿ, ನಮಗೆ ಪೆನ್ಷನ್ ಕೊಡ್ತಕ್ಕಂಥ ಇಲಾಖೆ ಏನು ಹೇಳುತ್ತೆ ಅಂತಂದರೆ, ಬಿ ಎಸ್ ಎನ್ ಎಲ್ಲು ಮೂರು ನಾಲ್ಕು ವರ್ಷದ ನಷ್ಟದಲ್ಲಿರೋದ್ರಿಂದ ನಾವು ಅವರಿಗೆ ವೇಜ್ ರಿವಿಷನ್ ಮಾಡಿಲ್ಲ, ಹಾಗಾಗಿ ನಿಮಗೆ ಪೆನ್ಷನ್ನು ರಿವಿಷನ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಆದರೆ ನಮ್ಮ ಮೂಲ ಬೇಡಿಕೆ ಏನಂತಂದರೆ, ನಾವು ಪೆನ್ಷನರ್ಸು, ನಾವು ದುಡಿಯುವಾಗ ನಮ್ಮ ಕಾಂಟ್ರಿಬ್ಯೂಷನ್ ದೇಣಿಗೆ ಏನಿದೆ, ಪೆನ್ಷನ್ ದೇಣಿಗೆ ಏನಿದೆ, ಅದನ್ನು ನಾವು ಕೇಂದ್ರ ಸರ್ಕಾರಕ್ಕೆ ನಾವು ಪಾವತಿ ಮಾಡಿದ್ದೀವಿ. ಇವತ್ತು ನಾವು ಪೆನ್ಷನ್ ಪಡೀತಾ ಇರೋದು ಕೇಂದ್ರ ಸರ್ಕಾರದ ಕನ್ಸರ್ವ್ ಫಂಡಿಂದ. ಹಾಗಾಗಿ ಆ ಲಾಭ ನಷ್ಟದ ಪ್ರಶ್ನೆ ಬಿ ಎಸ್ ಎನ್ ಎಲ್ ಬರೋದಿಲ್ಲ. ನಮಗೆ ಒಂದು ಒಂದು ಹದಿನೇಳರಿಂದ ಥರ್ಡ್ ಪಿ ಆರ್ ಸಿ ಮೂರನೇ ವೇತನ ಆಯೋಗ ಏನು ರೆಕಮೆಂಡ್ ಮಾಡಿದೆ ಅದ್ರ ಪ್ರಕಾರ ನಮಗೆ ಹದಿನೈದು ಪರ್ಸೆಂಟು ಪೆನ್ಷನ್ ನಿವೃತ್ತಿ ಪಡಿಬೇಕು ಅಂತ ಕೊಡಬೇಕು ಅಂತೇಳಿ ನಾವು ಸುಮಾರು ಏಳುವರೆ ವರ್ಷದಿಂದ ಹೋರಾಟ ಮಾಡ್ತಾಯಿದ್ದೀವಿ. ಇದುವರೆಗೂ ಕೇಂದ್ರ ಸರ್ಕಾರ ಆಗಲಿ, ನಮ್ಮ ಇಲಾಖೆ ಆಗಲಿ ಯಾವುದೇ ಥರವಾದ ಗಮನ ಕೊಟ್ಟಿಲ್ಲ. ಇವರು ನಾವು ಅನೇಕ ಅವರ ಪಾರ್ಲಿಮೆಂಟ್ ಚಲೋ ಮಾಡಿದ್ದೀವಿ, ಸಂಚಾರ ಭವನ ಚಲೋ ಮಾಡಿದ್ದೀವಿ, ಅನೇಕ ಹೋರಾಟಗಳು ಸಿ ಸಿ ಆಫೀಸ್ ಮುಂದೆ ನಾವು ಹೋರಾಟಗಳು ಮಾಡಿದ್ದೀವಿ, ಧರಣಾ ಕುಂತಿದ್ದೀವಿ, ಉಪವಾಸ ಸತ್ಯಾಗ್ರಹ ಮಾಡಿದ್ದೀವಿ, ಎಲ್ಲ ಹೋರಾಟಗಳು ಮಾಡಿದ್ದೀವಿ. ಆದರೂ ಕೇಂದ್ರ ಸರ್ಕಾರ ಯಾವುದೇ ಥರವಾದ ನಮ್ಮ ಬಗ್ಗೆ ಸುಮಾರು ನಾಲ್ಕು ಲಕ್ಷ ಜನ ನಾವು ಪೆನ್ಷನರ್ಸ್ ಇದ್ದೀವಿ.
ಡಿ ಒ ಟಿ ಪೆನ್ಷನರ್ಸು ಸುಮಾರು ನಾಲ್ಕು ಲಕ್ಷ ಜನ ಇದ್ದೀವಿ. ಇವತ್ತು ನಾಲ್ಕು ಲಕ್ಷ ಜನ ಕುಟುಂಬ ಪೆನ್ಷನಲ್ಲಿ ಆಧಾರದಲ್ಲಿ ನಾವು ಜೀವನ ಮಾಡಬೇಕು. ಹಾಗಾಗಿ ನಾವೇನು ಎಕ್ಸ್ಟ್ರಾ ಕೇಳ್ತಾ ಇಲ್ಲ. ಹತ್ತು ವರ್ಷಕ್ಕೊಂದು ಸಾರಿ ಹದಿನೈದು ಪರ್ಸೆಂಟ್ ವೇತನನ ಪೆನ್ಷನ್ ರಿವಿಷನ್ನ ಇನ್ಕ್ರೀಸ್ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಅದು ನಾವು ಕೊಟ್ಟಂಥ ಒಂದು ರೆಕಮೆಂಡೇಷನ್ ಅಲ್ಲ. ಥರ್ಡ್ ಪ ಪಬ್ಲಿಕ್ ಸೆಕ್ಟರ್ ಕಂಪನಿಗೆ ಒಂದಂಥ ವೇತನ ಆಯೋಗನ ಏನು ಕೇಂದ್ರ ಸರ್ಕಾರ ರಚಿಸಿದೋ ಅದರ ಆಧಾರದಲ್ಲಿ ಹದಿನೈದು ಪರ್ಸೆಂಟ್ ಇನ್ಕ್ರೀಸ್ ಮಾಡಬೇಕು ಅಂತ ಅವ್ರು ಕೊಟ್ಟಂಥ ರೆಕಮೆಂಡೇಷನ್ನು. ಹಾಗಾಗಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ನಮಗೆ ಯಾವುದೇ ಕಾರಣಕ್ಕೂ ನೀವು ಬಿ ಎಸ್ ಎನ್ ಎಲ್ ಲಾಭ ನಷ್ಟನ ನೀವು ನಮ್ಮ ಮುಂದೆ ನೀವು ಹೇಳಬೇಡಿ, ಅದನ್ನು ಒಂದಕ್ಕೊಂದು ಲಿಂಕ್ ಮಾಡಬೇಡಿ. ನಮಗೆ ಹದಿನೈದು ಪರ್ಸೆಂಟು ನೀವು ನಮಗೆ ಪೆನ್ಷನ್ ರಿವಿಷನ್ ಮಾಡಬೇಕು ಅಂತೇಳಿ ನಾವು ಹಕ್ಕೊತ್ತಾಯ ಮಾಡ್ತಾಯಿದ್ದೀವಿ. ನಾವು ಒಂದು ಜಾಯಿಂಟ್ ಫೋರಮ್ ಸುಮಾರು ಏಳು association in India pension association ಸೇರಿ ನಾವು ಈ ಹೋರಾಟ ಮಾಡ್ತಾಯಿದ್ದೀವಿ. ಇವತ್ತು ಆ್ಯಕ್ಚುಲಿಗೆ ಸಿ ಸಿ ಆಫೀಸ್ ಮುಂದೆ ನಮಗೆ ಪೆನ್ಷನ್ ರಿವಿಷನ್ ಮಾಡೋಕ್ಕೆ ಒಂದು ಮಾರ್ಚ್ ಮಾಡೋಕ್ಕೆ ನಮಗೆ ಪರ್ಮಿಷನ್ ಕೊಡಲಿಲ್ಲ ಅವರು. ಹಾಗಾಗಿ ನಮ್ಮ ಇಲಾಖೆ ಮುಂದೆನೇ ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ದಯವಿಟ್ಟು ನೀವು ಪತ್ರಕರ್ತರು ಕೂಡ ನಮಗೆ ಬೆಂಬಲಿಸಬೇಕು. ನಮ್ಮ ಹೋರಾಟನ ನೀವು ಎಲ್ಲ ಪೇಪರ್ಗಳಲ್ಲಿ ಸ್ವಲ್ಪ ಮಾಡಿದ್ರೆ ನಮಗೆ ನಿವೃತ್ತಿ ನೌಕರರು ಎಲ್ಲ ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ ಆಗಿರ್ತಕ್ಕಂಥ ಸಂಗಾತಿಗಳು ಅವರಿಗೆ ಒಂದು ಚೂರು ಸಹಾಯ ಆಗುತ್ತೆ ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ.
ನಿಮ್ಮ ಬೇಡಿಕೆಗೆ ಸ್ಪಂದಿಸಿ ಹೋದರೆ ನಿಮ್ಮ ಮುಂದಿನ ನಡೆ ಸರ್?
ಹಾಂ, ಮುಂದಿನ ನಡೆ ಇವಾಗ ನವಂಬರ್ ಹನ್ನೆರಡನೇ ತಾರೀಕು ಹದಿಮೂರನೇ ತಾರೀಕು ಪಾರ್ಲಿಮೆಂಟ್ ಚಲೋ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಕರ್ನಾಟಕದಿಂದ ನೂರು ಜನ ಭಾಗವಹಿಸ್ತಾ ಇದ್ದೀವಿ. ನಮ್ಮ ಅಸೋಸಿಯೇಷನಿಂದ, ಅವರ ಅಸೋಸಿಯೇಷನಿಂದಲೂ ಬರ್ತಾ ಇದ್ದಾರೆ. ಇಲ್ಲಿ ಎರಡು ಒಟ್ಟು ಕರ್ನಾಟಕದಲ್ಲಿ ಎರಡು ಅಸೋಸಿಯೇಷನ್ ಇದೆ. ಒಂದು All India B S N L and D O T pension association, ಇಂದು Sanchar Nigam pension welfare association. ಎರಡು ಸಂಘಟನೆ ಸೇರಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ನವಂಬರ್ ಹನ್ನೆರಡನೇ ತಾರೀಕು ಹದಿಮೂರನೇ ತಾರೀಕು ನಾವು ಪಾರ್ಲಿಮೆಂಟ್ ಚಲೋ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಅಲ್ಲಿ ಹೋಗಿ ಭಾಗವಹಿಸಿ ನಮ್ಮ ಹೋರಾಟನ ನಾವು ಮುಂದುವರಿಸ್ತೀವಿ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಒಂದು ಬೇಡಿಕೆ ಈಡೇರೋವರೆಗೂ ನಮ್ಮ ಚಳುವಳಿ ಆಗಲಿ ನಮ್ಮ ಹೋರಾಟಗಳಾಗಲಿ ನಾವು ನಿಲ್ಲಿಸೋದಿಲ್ಲ.
ನಿಮ್ಮ ಹೆಸರು ಹೇಳ್ಬಿಡಿ.
ನನ್ನ ಹೆಸರು ಮುದ್ದಯ್ಯ ಅಂತೇಳಿ.
ಸರ್, ಈಗ ಸಂಬಂಧಪಟ್ಟ ಸಚಿವರಿಗೆ ಏನು ಮನವಿ ಮಾಡಿದ್ರ?
ಎಲ್ಲ ಮಾಡಿದ್ದೀವಿ, ಅನೇಕ ಸರ್ ಇನ್ಕ್ಲೂಡಿಂಗ್ ಪ್ರೈಮ್ ಮಿನಿಸ್ಟ್ರಿಗೆ ಕೊಟ್ಟಿದ್ದೀವಿ. ಕಮ್ಯುನಿಕೇಷನ್ ಮಿನಿಸ್ಟ್ರು ಮನೋಜ್ ಸಿನ್ಹಾಯಿಂದ ಹಿಡಿದು ಮನೋಜ್ ಸಿನ್ಹಾ, ರವಿಶಂಕರ್ ಪ್ರಸಾದ್, ಎಲ್ಲ ಎಂ ಪಿಗಳಿಗೆ ಸುಮಾರು ಇನ್ನೂರೈವತ್ತಾರು ಜನ ಎಂ ಪಿಗಳನ್ನ ನಮ್ಮ ಇಶ್ಯೂಸನ್ನು ಪಾರ್ಲಿಮೆಂಟಲ್ಲಿ ತಗೊಳ್ಳಿ ಅಂತ ಕೊಟ್ಟಿದ್ದೀವಿ, ತೊಗೊಂಡು ಇದ್ದಾರೆ.
ಎಲ್ಲ ಎಂ ಪಿಗಳಿಗೆ ಅವ್ರು ತಗೊಂಡು ಇದ್ದಾರೆ.
ಆದರೆ ಅವರು ಒಂದೇ ಒಂದು ಪಾಯಿಂಟ್ ಹೇಳೋದೇನೆಂದರೆ B S N L working ಎಂಪ್ಲಾಯೀಸ್ಗೆ pension, ನಾವು ವರ್ಕಿಂಗ್ ಎಂಪ್ಲಾಯೀಸ್ಗೆ ನಾವು ವೇಜ್ ರಿವಿಷನ್ ಮಾಡ್ತಾಯಿಲ್ಲ because of loss, ಅದರಿಂದ ನಾವು ನಿಮ್ಮ ಪೆನ್ಷನ್ ರಿವಿಷನ್ ಮಾಡೋಕ್ಕಾಗಲ್ಲ ಅಂತ ಅವ್ರು ಹೇಳ್ತಾರೆ. ಆ ಒಂದು ವಾದ ನಾವು ಒಪ್ಪಕ್ಕೆ ತಯಾರಾಗಿಲ್ಲ. ನಾವು ಎರಡನ್ನೂ ನೀವು ಡೀಲಿಂಕ್ ಮಾಡಿ, ಬಿ ಎಸ್ ಎನ್ ಎಲ್ ಲಾಭ ನಷ್ಟ ಅವರಿಗೆ ಫುಲ್ ಸ್ಯಾಲ್ರಿ ಬರ್ತದೆ, ನಮಗೆ ಬರೀ ಫಿಫ್ಟಿ ಪರ್ಸೆಂಟ್ ಬೇಸಿಕ್ಕು, ನಾವು ಜೀವನ ಅದರಲ್ಲಿ ಮಾಡಬೇಕು. ಹಾಗಾಗಿ ನಾವು ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದೀವಿ ಕೇಂದ್ರ ಸರ್ಕಾರಕ್ಕೆ. ಹಾಗಾಗಿ ನೀವು ನಮಗೆ, ನಾವು ಯಾರು ಎಲಿಜಿಬಲ್ ಫಾರ್ ಪೆನ್ಷನ್, ನೀವೇ ನಮ್ಗೆ ಆರ್ಡರ್ ಕೊಟ್ಟಿದ್ದೀರಾ ಪೆನ್ಷನ್ ವಿಶ್ ಮಾಡ್ತೀವಿ ಅಂತೇಳಿ ಎರಡು ಸಾರಿ ಮಾಡಿದ್ದೀರಾ, ಮೂರನೇ ಸಾರಿ ಮೂರನೇ ವೇತನ ಆಯೋಗದಲ್ಲಿ ನೀವು ಮಾಡಲ್ಲ ಅಂತಂದರೆ ಯಾವ ನ್ಯಾಯ? ಹಾಗಾಗಿ ನಾವು ಹಕ್ಕೊತ್ತಾಯ ಮಾಡ್ತಾಯಿದ್ದೀವಿ, ನಮ್ಮ ಪೆನ್ಷನ್ ರಿವಿಷನ್ನ ನೀವು ಮಾಡಲೇಬೇಕು, ಮಾಡದೆ ಹೋದರೆ ನಾವು ಬಿಡೋದಿಲ್ಲ, ನಮ್ಮ ಹೋರಾಟನ ಮುಂದೆ ಮುರಿಸ್ತೀವಿ ಅಂತ ಹೇಳ್ತೀವಿ. ನಾನು ಹೇಳಕ್ಕೆ ಬಯಸ್ತೀನಿ.
ನನ್ನ ಹೆಸರು ಎಮ್ ಎಚ್ ಗೊಂಬೆ ಅಂತೇಳಿ. ನಾನು ಸರ್ಕಲ್ ಸೆಕ್ರೆಟರಿ ಅಂದರೆ ವಲಯ ಕಾರ್ಯದರ್ಶಿ, Sanchar Nigam pensioner pensioner welfare association.
Karnataka. ಈಗ ನಾವು ಜಂಟಿಯಾಗಿ ನಾವು ಏನು A I B D P A ಮತ್ತು ನಾವು ಏನು ಕರ್ನಾಟಕದಲ್ಲಿ ಇವತ್ತು ಒಂದು ದಿವಸ ನಾವು ಈ ಧರ್ನಾ ಏನು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಆಲ್ಮೋಸ್ಟ್ ನಿಮಗೆ ಎಲ್ಲ ಪಾಯಿಂಟ್ಗಳನ್ನು ಅವನು ಹೇಳಿದ್ದಾರೆ. ಈಗ ನಾವು ನಾವು ಕೂಡ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸೇ. ನಮಗೆ ಒನ್ ಟೆನ್ ಟೂ ತೌಸಂಡಲ್ಲಿ ನಮ್ಮನ್ನು ಬಿ ಎಸ್ ಎನ್ ಎಲ್ದಲ್ಲಿ ನಮಗೆ ಅವರು ನಮಗೆ ಏನು ಮಾಡಿದರು, ಅವರು ಅವರೇ ಇದು ಮಾಡಿದ್ರು, ನಾವೇನು ಕೇಳಿದ್ದಿಲ್ಲ. ಅದಕ್ಕೆ ಅವರು ಆವಾಗ ಫಸ್ಟ್ ಪ ಒಂದು ಒಂದನೇದ್ದು ಎರಡನೇದ್ದು ಪಿ ಆರ್ ಸಿ ಅಂದರೆ ಏನು ನಮಗೆ ಇದು ಮಾಡಿದರು. ಅವಾಗ ನಮ್ಗೆ ಯಾವುದೇ ಥರದ ಇದು ಮಾಡಲಿಲ್ಲ. ನಮಗೆ ಮೂರನೇ ಪಿ ಪಿ ಆರ್ ಸಿ ಒಳಗೆ ಕೊಡಬೇಕಾದ್ರೆ ಮಾತ್ರ ಈ ಎಲ್ಲ ಇಷ್ಟೇ. ಅವ್ರು ಒಪ್ಪಿ ಅವ್ರು ಒಪ್ಪಿಕೊಂಡದ್ದು, ಅವ್ರು ಸೈನ್ ಮಾಡಿದ್ದು, ಅದನ್ನೇ ಈಗ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಅದನ್ನು ಅವ್ರು ಒಪ್ಕೊಳ್ತಾ ಇಲ್ಲ. ಒಪ್ಕೊಳ್ತಾ ಇಲ್ಲ ಅಂದರೆ ನೋಡೋಣ ಮಾಡೋಣ ಅಂಥೇಳಿ. ಸೊ ಅದಕ್ಕೋಸ್ಕರ ನಾವು ಇವರಿಗೂ ಕೂಡ ಇನ್ನೂರ ಐವತ್ತಾರು ಜನ ಎಂ ಪಿಗಳು ಇದು ಮಾಡಿದ್ದಾರೆ. ನಾವು ಕೂಡ ಆಲ್ಮೋಸ್ಟ್ ಎಸ್ಪೆಷಲಿ ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ ಎಲ್ಲ ಕಡೆ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಏನು ಎಂ ಪಿಗಳಿದ್ದಾರೆ ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ನಾವು ಕೂಡ ನಮ್ಮ ಮನವಿಯನ್ನು ಮಾಡಿದ್ದೀವಿ. ಜ್ಯೋತಿರಾದಿತ್ಯ ಸಿಂಧಿಯಾ ಅವರು ಮೊನ್ನೆ ಎಂ ಪಿಗಳಿಗೆ ಹೋದಾಗ ನಮ್ಮಲ್ಲಿ ನಮ್ಮ ಅಸೋಸಿಯೇಷನ್ದು ಕಾಮ್ರೇಡ್ಸ್ ಏನಿದ್ದಾರೆ ಅವ್ರಿಗೆ ಹೋಗಿ ಅವ್ರಿಗೆ ಕೊಟ್ಟಿದ್ದಾರೆ, ಅವ್ರಿಗೂ ಮನವಿ ಮಾಡಿದ್ದಾರೆ. ಅದು ಕೊಟ್ಟ ಮೇಲೆ ಅವರೊಂದು ಲೆಟ್ರ್ ಕೊಟ್ಟಿದ್ದಾರೆ, ಇಲ್ಲ ಹಾಗಿಲ್ಲ ಹಿಂಗಿಲ್ಲ ಅಂತೇಳಿ. ಯಾಕಂದರೆ ನನಗನ್ಸಿದ ಮಟ್ಟಿಗೆ ಮಿನಿಸ್ಟ್ರಿಗೆ ಸರಿಯಾಗಿ ಈ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ ಆಫೀಸರ್ ಇದ್ದಾರೆ, ಜಾಯಿಂಟ್ ಸೆಕ್ರೆಟರಿಯಿಂದ ಸೆಕ್ರೆಟರಿಗಳು, ಅವರು ಅವರಿಗೆ ಸರಿಯಾಗಿ ಅವರಿಗೆ ಕ್ಲಿಯರಾಗಿ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಯಾವತ್ತೂ ನಮಗೆ ಈ ಕರೆಕ್ಟ್ ಆಗಲಿಲ್ಲ ಅಂದಮೇಲೆ ಅದಕ್ಕೋಸ್ಕರ ನಾವು ಧರಣಿ ಮುಖಾಂತರ ಅಥವಾ ನಮ್ಮ ಏನು ಇದ್ರ ಮುಖಾಂತರ ನಾವು ಏನಂದ್ರೆ ನಾವು ಪ್ರಯತ್ನ ಮಾಡ್ತೀವಿ. ನಾವು ಎಲ್ಲಿವರೆಗೆ ನಮಗೆ ಲಾಜಿಕ್ ಎಂಡ್ ಸಿಗಲ್ಲ, ತಾತ್ವಿಕವಾಗಿ ಏನು ಸಿಗಂಗಿಲ್ಲ, ಅಲ್ಲಿವರೆಗೆ ನಮ್ಮ ಹೋರಾಟ ಶತಸಿದ್ಧ. ನಾವು ಅದು ಬಿಡೋಲ್ಲ, ಬಿಡೋಕ್ಕೂ ಆಗಲ್ಲ. ನಮ್ಮ ಏನಂದರೆ ಪೆನ್ಷನ್ ನಮ್ಮ ರೀಜನ್ ಹದಿನೈದು ಪರ್ಸೆಂಟೇಜು ಅವ್ರು ಹೇಳ್ದಂಗೆ, ನಾವೇನು ಕೇಳಿಲ್ಲ, ಅವ್ರು ಹೇಳ್ದಂಗೆ ಅವ್ರು ಏನು ರಿಕ್ವೈರ್ಮೆಂಟ್ ಆಗಿದೆ ಅದ್ರ ಪ್ರಕಾರ ಕೊಡಬೇಕು ಅಂತೇಳಿ ನಾವು ಮಿನಿಸ್ಟ್ರಿಗೂ ಕೂಡ ಇಲ್ಲಿಂದ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಮನವಿ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಸಿ ಕೆ ಗುಂಡಣ್ಣ ಅಂತ B S N L employees ಯೂನಿಯನ್ನಿನ All India Assistant General Secretary ಆಗಿದ್ದೀನಿ. ಈಗಾಗಲೇ ಮುದ್ದಯ್ಯ ಮತ್ತು ಗೊಂಬಿ ಅವರು ಮಾತನಾಡಿದ ವಿಷಯ ಬಿಟ್ಟು ಎರಡು ಮುಖ್ಯವಾದಂಥ ಟೆಕ್ನಿಕಲ್ ಪಾಯಿಂಟ್ಸನ್ನು ನಾನು ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ಕೇಂದ್ರ ಸರ್ಕಾರದಲ್ಲಿ ಯಾವುದೇ ಸಾರ್ವಜನಿಕ ಉದ್ದಿಮೆಗೆ ಮೂರು ವರ್ಷ ನಿರಂತರವಾಗಿ ಲಾಸ್ ಆದರೆ ವೇಜ್ ರಿವಿಷನ್ನು ಮಾಡೋದಕ್ಕೆ ಅನುಕೂ ಅವಕಾಶ ಇಲ್ಲ ಅಂತ ಒಂದು ಕಾನೂನಿದೆ. ಬಿ ಎಸ್ ಎನ್ ಎಲ್ಲು ಸಂಪೂರ್ಣವಾದಂಥ ಸಾರ್ವಜನಿಕ ಉದ್ದಿಮೆ ಅಲ್ಲ. We are not bounded by Industrial Relations Act. ನಾವು ಕೇಂದ್ರ ಸರ್ಕಾರಿ ನೌಕರರು. ನಮಗೆ ಜಿ ಪಿ ಎಫ್ ಇದೆ, ನಮಗೆ ಪ್ರಾವಿಡೆಂಟ್ ಫಂಡ್ ಇದೆ, ನಮಗೆ ಪೆನ್ಷನ್ ಇದೆ. ಈ ರೀತಿಯಾದಂಥ ಹಲವಾರು ಕೇಂದ್ರ ಸರ್ಕಾರಿ ನೌಕರರ ಎಲ್ಲ ಸವಲತ್ತುಗಳು ನಮಗಿದೆ. B S N L form ಆದಾಗ ವಿಶೇಷವಾಗಿ ಎಫ್ ಆರ್ ಎಸ್ ಆರನ್ನು ಮತ್ತು ಸಿ ಸಿ ಎನನ್ನು ಅಮೆಂಡ್ ಮಾಡಿ ನಮಗೆ ಡೆಪ್ಯುಟೇಷನ್ ಮೇಲೆ ತೊಗೊಂಡ್ರು. ಎರಡು ವೇಜ್ ರಿವಿಷನಲ್ಲಿ ನಮಗೆ ಪೆನ್ಷನ್ ರಿವಿಷನ್ ಆಗಿದೆ. ಎರಡನೇ ಅಂಶ, ವೇಜ್ ರಿವಿಷನ್ ಆದ ಹೊರತುವೆ ಪೆನ್ಷನ್ ರಿವಿಷನ್ ಆಗೋ ಹಾಗಿಲ್ಲ ಅನ್ನುವಂಥದ್ದು ಇದು ಕಾನೂನಿಲ್ಲ. ಡಿಪಾರ್ಟ್ಮೆಂಟ್ ಆಫ್ ಪರ್ಸನಲ್ ಟ್ರೈನಿಂಗ್ನಲ್ಲಿ ವೇಜ್ ರಿವಿಷನ್ಗೂ ಪೆನ್ಷನ್ ರಿವಿಷನ್ಗೂ ಸಂಬಂಧ ಇಲ್ಲ ಅನ್ನುವಂಥದ್ದು ಕಾನೂನಿದೆ. ಇದನ್ನು ನಾವು ಹೇಳ್ತಾ ಇರೋದಲ್ಲ, ಡಿಪಾರ್ಟ್ಮೆಂಟ್ ಆಫ್ ಪರ್ಸನಲ್ ಆ್ಯಂಡ್ ಟ್ರೈನಿಂಗ್ನಲ್ಲಿ. ಸಮಸ್ಯೆ ಏನಾಗುತ್ತೆ, ಈಗ pensioners association fifteen percent pension ರಿವಿಷನನ್ನು demand ಮಾಡ್ತಾ ಇದೆ.
Serving employees fifteen percent wage ರಿವಿಷನನ್ನು demand ಮಾಡ್ತಾಯಿದ್ರು. ಬಿ ಎಸ್ ಎನ್ ಎಲ್ನ ಆರ್ಥಿಕ ಪರಿಸ್ಥಿತಿನ ನಾವು ಗಮನಿಸಿ ಫೈವ್ ಪರ್ಸೆಂಟ್ ನಾದ್ರೂ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಇದು ಕಾಂಪ್ರಮೈಸ್ ಅಲ್ಲ. ಫಿಫ್ಟೀನ್ ಪರ್ಸೆಂಟ್ ಕೊಡೋಕ್ಕಾಗದೆ ಹೋದರೆ ಕನಿಷ್ಠ ಫೈವ್ ಪರ್ಸೆಂಟ್ ಆದರೂ ಕೊಡಿ ಅಂತ ಹೇಳ್ತಾ ಇದ್ದೀವಿ. ಇವತ್ತು ಪೆನ್ಷನ್ ರಿವಿಷನ್ ಫಿಫ್ಟೀನ್ ಪರ್ಸೆಂಟ್ ಆದರೆ ಸರ್ವಿಂಗ್ ಎಂಪ್ಲಾಯೀಸ್ಗೆ ಫಿಫ್ಟೀನ್ ಪರ್ಸೆಂಟೋ ಫೈವ್ ಪರ್ಸೆಂಟೋ ಏನು ಫಿಕ್ಸ್ ಮಾಡ್ತಾರೆ, ಅದಕ್ಕೆ ಯಾರಿಗೆ ಜಾಸ್ತಿ ಇರುತ್ತೆ ಕಮ್ಮಿ ಇರುತ್ತೆ ಅದನ್ನು ನೀವು ವ್ಯತ್ಯಾಸವನ್ನು ಸರಿಪಡಿಸ್ಬೋದು ಕೇಂದ್ರ ಸರ್ಕಾರ. ಮತ್ತು ಬಿ ಎಸ್ ಎನ್ ಎಲ್ ಇವತ್ತು ಲಾಸಲ್ಲಿದೆ ಅಂತ ಹೇಳಿದ್ರೆ ಅದಕ್ಕೆ ಕೇಂದ್ರ ಸರ್ಕಾರ ಕಾರಣ ಹೊರತು serving employees of B S N L ಅಲ್ಲ. ನೀವು ಏರ್ಟೆಲನ್ನು, ರಿಲಯನ್ಸ್ ಜಿಯೋನ, ವೊಡಾಫೋನನ್ನು ಡೆವಲಪ್ ಮಾಡೋದಕ್ಕೆ ಅವ್ರಿಗೆ ಫೋರ್ ಜಿ ಕೊಟ್ಟರೆ ನಮಗೆ ಫೋರ್ ಜಿ ಕೊಡಲಿಲ್ಲ. B S N L mobile ಸಹಿತ ಬಿ ಎಸ್ ಎನ್ ಎಲ್ನಲ್ಲಿ ಏಳು ವರ್ಷ ಆದಮೇಲೆ ರಿಲೀಸ್ ಆಯಿತು. ಮೊದಲು ಬೇರೆಯವ್ರಿಗೆ ರಿಲೀಸ್ ಆಯಿತು, ಅಂಬಾನಿ ಕಂಪ್ನಿಗೆ ಆವಾಗ ರಿಲೀಸ್ ಆಯಿತು. ಆದ್ರೂ ನಾವು ಮಾರ್ಕೆಟ್ನಲ್ಲಿ ನಮ್ಮ ಅಸ್ತಿತ್ವವನ್ನು ನಾವು ಉಳಿಸ್ಕೊಂಡಿದ್ದೀವಿ. ಅದೇ ರೀತಿ ಇವತ್ತು ಅವರು ಫೈವ್ ಜಿಗೆ ಹೋಗಿದ್ದಾರೆ, ನೀವು ನಮಗೆ ಫೋರ್ ಜಿನೂ ಕೊಟ್ಟಿಲ್ಲ. ಲಾಸ್ ಮಾಡೋದಕ್ಕೆ ಯಾರು ಕಾರಣ? ನೆಟ್ವರ್ಕನ್ನು ನೀವು ಸರಿಯಾಗಿ ನಾವು ಮೇಂಟೈನ್ ಮಾಡೋದಕ್ಕೆ ನಮಗೆ ಸಮಸ್ಯೆಗಳಿದೆ, ಆರ್ಥಿಕವಾದಂಥ ಸಮಸ್ಯೆ ಇದೆ. ಬಿ ಎಸ್ ಎನ್ ಎಲ್ನ ನೀವು ಇಗ್ನೋರ್ ಮಾಡ್ತಾ ಇದ್ದೀರಾ. ಅದು ಕೇಂದ್ರ ಸರ್ಕಾರ ಬಿ ಜೆ ಪಿದಿರ್ಬೋದು, ಕೇಂದ್ರ ಸರ್ಕಾರ ಕಾಂಗ್ರೆಸ್ದಿರ್ಬೋದು, ಇಬ್ಬರೂ ಸಮಾನಾಂತರವಾಗಿ ಬಿ ಎಸ್ ಎನ್ ಎಲ್ ಕಂಪ್ನಿಯನ್ನು ನೀವು ಇಗ್ನೋರ್ ಮಾಡ್ತಾ ಇದ್ದೀರಾ. ಹೀಗಾಗಿ ಕಂಪ್ನಿ ಲಾಸಲ್ಲಿದೆ. ನೀವು ಮಾಡಿದಂಥ ಲಾಸ್ಗೆ ನೀವು ಜವಾಬ್ದಾರಿ ತೊಗೊಬೇಕು ಹೊರತು ನಮ್ಮ ವೇಜ್ ರಿವಿಷನನ್ನೇ ಆಗಲಿ ಪೆನ್ಷನ್ ರಿವಿಷನನ್ನೇ ಆಗಲಿ ನಿಲ್ಲಿಸೋದಕ್ಕೆ ನಿಮಗೆ ಅಧಿಕಾರ ಇಲ್ಲ. ನಾವು serving employees B S N L ಸಂಸ್ಥೆಯಲ್ಲಿ ಎಕ್ಸಿಕ್ಯೂಟಿವ್ ನಾನ್ ಎಕ್ಸಿಕ್ಯೂಟಿವ್ ಎಷ್ಟು ಅಸೋಸಿಯೇಷನ್ ಇದೆ, ನಾವೆಲ್ಲರೂ ಸರ್ವಿಂಗ್ ಎಂಪ್ಲಾಯೀಸು ಮತ್ತು ಪೆನ್ಷನರ್ಸು ಒಂದಾಗಿ ಹೋರಾಟ ಮಾಡ್ತೀವಿ. ಇವತ್ತಲ್ಲ ನಾಳೆ ಈ ಪೆನ್ಷನ್ ರಿವಿಷನನ್ನು, ವೇಜ್ ರಿವಿಷನನ್ನು ಪಡೆದೇ ಪಡ್ಕೊತೀವಿ ಅನ್ನುವಂಥದ್ದು ನಮ್ಮ ಅಂತಿಮ ತೀರ್ಮಾನ.